ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಅನೇಕರಿಗೆ ಎಷ್ಟು ಪ್ರಾರ್ಥನೆ ಮಾಡಿದ್ರೂ ಕೂಡ ಮದುವೆಯನ್ನೇ ಮಾಡಿಸೋದಿಲ್ಲ. ಇನ್ನು ಕೆಲವರಿಗೆ ಮಕ್ಕಳು ಬೇಕೆಂದ್ರೂ ಕೂಡ ಮಕ್ಕಳನ್ನು ಕೊಡೋದಿಲ್ಲ. ಆರೋಗ್ಯ ಬೇಕು ಅಂತ ಎಷ್ಟು ದಿವಸ ಸೇವೆ ಮಾಡಿದ್ರೂ ಕೂಡ ಆರೋಗ್ಯವನ್ನು ನೀಡೋದಿಲ್ಲ. ಇದಕ್ಕೇನು ಕಾರಣ? ಯಾಕೆ ಹೀಗಾಗುತ್ತೆ? ನಮಗೆ ಮಾತ್ರ ಯಾಕೆ ಹೀಗಾಗುತ್ತೆ? ಇದಕ್ಕೆ ಅನೇಕ ಕಾರಣಗಳಿವೆ. ಆ ಎಲ್ಲ ಕಾರಣಗಳ ನಡುವೆ ಒಂದು ಮುಖದ ಕಾರಣವನ್ನಷ್ಟೇ ಇವತ್ತಿನ ದಿವಸ ತಿಳಿಯೋಣ ಬನ್ನಿ. ಸಾಧಕರೇ, ಈಗ ನೀವು ನಿಮ್ಮ ಮೈಯನ್ನೆಲ್ಲ ಕಿವಿಯನ್ನಾಗಿಸಿಕೊಂಡು ನಾನು ಹೇಳುವ ಕಥೆಯನ್ನು ಕೇಳ್ತಾ ಕೇಳ್ತಾ ಮುಂದೆ ಸಾಗಿರಿ. ಅವನೊಬ್ಬ ರಾಜ. ಚಂದ್ರವಂಶದಲ್ಲಿ ಬೆಳಗಿದ ರಾಜರ ನಡುವೆ ಇವನು ಬಹಳ ದೊಡ್ಡ ರಾಜ. ಚಂದ್ರವಂಶದಲ್ಲಿಯೇ ಮೊದಲ ರಾಜ. ಸಾಮಾನ್ಯವಾಗಿ ಭೂಲೋಕದ ರಾಜರಿಗೆ ದೇವಲೋಕದ ಸ್ತ್ರೀಯರು ಪತ್ನಿಯಾಗಿ ಅಂದರೆ ಹೆಂಡತಿಯಾಗಿ ಸಿಗೋದೇ ಇಲ್ಲ. ಆದರೆ ಈ ರಾಜನಿಗೆ ದೇವಲೋಕದಲ್ಲೇ ಅತ್ಯಂತ ಸುಂದರಿಯಾದ ಸ್ತ್ರೀ ಮಡದಿಯಾಗಿ ಸಿಕ್ಬಿಡ್ತಾಳೆ. ರಾಜ ಹತ್ತಾರು ವರ್ಷಗಳ ಕಾಲ ಈ ಸುಂದರಿಯ ಜೊತೆ ಕಾಲವನ್ನ ಕಳೀತಾನೆ. ಸುಂದರಿಯನ್ನ ಒಂದು ಕ್ಷಣವೂ ಕೂಡ ಬಿಡೋದಿಲ್ಲ, ಬಹಳ ಮುದ್ದಿಸ್ತಾನೆ. ಆದರೆ ಆ ಸುಂದರಿಗೆ ರಾಜನ ವಿಷಯದಲ್ಲಿ ವೈರಾಗ್ಯ ಹುಟ್ಟುತ್ತೆ. ಇದ್ದಕ್ಕಿದ್ದಂತೆ ಒಮ್ಮೆ ಅದೃಶ್ಯಳಾಗಿ ತನ್ನ ದೇವಲೋಕವನ್ನ ಸೇರಿಬಿಡ್ತಾಳೆ. ಅವಳಿಗಾಗಿ ಬೆತ್ತಲಾದ ರಾಜ 10 ದಿಕ್ಕುಗಳಲ್ಲಿ ಅವಳನ್ನ ಹುಡುಕ್ತಾ ಹೋಗ್ತಾನೆ. ಎಲ್ಲೂ ಕೂಡ ಆ ಸುಂದರಿ ಸಿಗೋದಿಲ್ಲ. ಕೊನೆಗೇನ್ ಮಾಡ್ತಾನೆ ಗೊತ್ತಾ? ಒಂದು ದೊಡ್ಡ ಯಾಗವನ್ನೇ ಆಚರಿಸ್ತಾನೆ. ಕೊನೆಗೂ ಆ ಸುಂದರಿ ಇರುವ ದೇವಲೋಕವನ್ನ ಪಡೆದುಕೊಳ್ತಾನೆ. ಅಲ್ಲಿ ಪುನಃ ಆ ಸುಂದರಿಯ ಜೊತೆ ನೂರಾರು ವರ್ಷಗಳ ಕಾಲವನ್ನ ಕಳೀತಾನೆ, ಅವಳನ್ನ ಅನುಭವಿಸ್ತಾನೆ. ಸುಂದರಿಗೆ ಅಂತರಂಗದಲ್ಲಿ ರಾಜನನ್ನ ಉದ್ಧಾರ ಮಾಡುವ ಒಂದೇ ಒಂದು ಹೆಬ್ಬಯಕೆ. ಅನೇಕ ಬಾರಿ ಉಪದೇಶವನ್ನ ಮಾಡ್ತಾಳೆ. ರಾಜನಿಗೆ ಅವಳ ಮಾತು ಅರ್ಥ ಆಗೋದೇ ಇಲ್ಲ. ಒಮ್ಮೆ ರಾಜ ದೇವಲೋಕದಲ್ಲಿ ಆ ಸುಂದರಿಯ ಅಧರಾಮೃತವನ್ನ ಪಾನ ಮಾಡ್ತಿರ್ಬೇಕಾದ್ರೆ ಪುನಃ ಆ ಸುಂದರಿ ಅದೃಶ್ಯಳಾಗಿ ಬಿಡ್ತಾಳೆ. ಈಗ ಮಾತ್ರ ರಾಜನಿಗೆ ಎಚ್ಚರಿಕೆ ಆಗುತ್ತೆ. ಸಾಧಕರೇ ಗಮನಿಸಿ, ಒಬ್ಬ ಚಕ್ರವರ್ತಿ ಸಾರ್ವಭೌಮನಾದ ರಾಜ ಒಂದು ದಿವಸದಲ್ಲಿ ಎಷ್ಟು ಸಾಧನೆಯನ್ನ ಮಾಡಿಕೊಳ್ಳಬಹುದು ಗೊತ್ತಾ? ಒಮ್ಮೆ ಊಹಿಸಿ. ಆದರೆ ಒಂದು ಹೆಣ್ಣಿನ ವಶನಾಗಿ ನೂರಾರು ವರ್ಷಗಳನ್ನು ತಾನು ವ್ಯರ್ಥ ಮಾಡಿಕೊಳ್ಳುವುದು ಅಷ್ಟೇ ಅಲ್ಲದೆ ತನ್ನೆಲ್ಲಾ ಪ್ರಜೆಗಳ ಸಮಯವನ್ನು ಕೂಡ ವ್ಯರ್ಥ ಮಾಡಿಸ್ತಾನೆ ಈ ರಾಜ. ಆದರೆ ಕೊನೆಯಲ್ಲಿ ಅವನು ಹೇಳುವ ಮಾತು ಕೇಳಿಸ್ಕೊಳ್ಳಿ. ಅಹೋ ಮೇ ಆತ್ಮಸಮ್ಮೋಹೋ ಏನಾತ್ಮ ಯೋಷಿತಾ ಹೃತಃ ಕ್ರೀಡಾ ಮೃಗಶ್ಚಕ್ರವರ್ತಿ ನರದೇವ ಶಿಖಾಮಣಿ. ಅಯ್ಯೋ ವಿಧಿಯೇ, ಎಂಥ ಆಸೆಗೆ ನಾನು ಬಲಿಯಾಗಿ ಬಿಟ್ಟೆ. ನನಗೆ ಧಿಕ್ಕಾರ, ನನಗೆ ಧಿಕ್ಕಾರ. ಚಕ್ರವರ್ತಿಯಾದ ನನ್ನ ಮನಸ್ಸನ್ನ ಆ ಹೆಣ್ಣು ಕದ್ದು ಬಿಟ್ಲಲ್ಲ. ಸಾರ್ವಭೌಮನಾದ ನಾನು ಆ ಸುಂದರಿಯ ಆಟದ ಬೊಂಬೆಯಾಗಿ ಬಿಟ್ನಲ್ಲ.
ಅವಳು ನನ್ನನ್ನು ತೃಣದಂತೆ ಕಾಣ್ತಾ ಇದ್ಲು. ಅವಳ ಮುಂದೆ ನಾನು ಹುಚ್ಚನಂತೆ ಇರ್ತಾ ಇದ್ದೆ. ನನ್ನ ಗೌರವ ಏನು, ನನ್ನ ಘನತೆ ಏನು, ನನ್ನ ಪ್ರಭುತ್ವ ಎಲ್ಲಿ? ಛೇ ಛೇ, ನನಗೆ ಧಿಕ್ಕಾರ, ನನಗೆ ಧಿಕ್ಕಾರ. ಕಿಂ ವಿದ್ಯೆಯ ಕಿಂ ತಪಸ ಕಿಂ ತ್ಯಾಗೇನ ಶ್ರುತೇನ ವಾ ಕಿಂ ವಿವಿಕ್ತೇನ ಮೌನೇನ ಸ್ತ್ರೀಭಿರ್ಯಸ್ಯ ಮನೋಹೃತಂ. ಯಾರ ಮನಸ್ಸು ವಿಷಯ ಸುಖಗಳ ಕಡೆ ಧಾವಿಸುತ್ತೋ ಅವರಿಗೆ ವಿದ್ಯೆ ಎಷ್ಟಿದ್ರೂ ಕೂಡ ಏನ್ ಪ್ರಯೋಜನ? ಅವರು ಎಷ್ಟು ಜಪತಪ ಮಾಡಿದ್ರೂ ಕೂಡ ಏನ್ ಪ್ರಯೋಜನ? ಅವರ ದಾನ ಧರ್ಮಗಳಿಗೆ ಏನ್ ಪ್ರಯೋಜನ? ಅವರು ಮಾಡುವ ಶಾಸ್ತ್ರ ಶ್ರವಣಕ್ಕೆ ಏನ್ ಅರ್ಥ? ಏಕಾಂತವಾಸಕ್ಕೆ ಏನರ್ಥ? ಅವರ ಮೌನಕ್ಕೆ ಅರ್ಥವೇನು? ಸುಂದರಿ ಸ್ತ್ರೀಯರಿಂದ ಈ ದೇಹಕ್ಕೆ ಸುಖ ಸಿಗುತ್ತೆ ಅಲ್ವಾ? ಹೌದು ಹೌದು, ಸಿಗುತ್ತೆ ಸಿಗುತ್ತೆ. ವಿವಿಧವಾದ ಭಕ್ಷ್ಯ ಭೋಜ್ಯಗಳನ್ನು ತಿನ್ನೋದ್ರಿಂದ ಈ ದೇಹ ಬಹಳ ಸುಖವನ್ನು ಅನುಭವಿಸುತ್ತೆ ಅಲ್ವಾ? ಹೌದು ಹೌದು ಹೌದು. ಅಲಂಕಾರವನ್ನು ಮಾಡಿಕೊಂಡು ಕನ್ನಡಿಯ ಮುಂದೆ ನಿಂತಾಗ ಆಹಾ, ಅದೆಷ್ಟು ಸುಖ ಸಿಗುತ್ತೆ ಅಲ್ವಾ? ಹೌದ್ರಿ, ಹೌದು ಹೌದು. ಈ ಭಾವನೆಯಿಂದ ಜೀವನದ ಅಮೂಲ್ಯ ಕ್ಷಣಗಳನ್ನ ಶರೀರ ಸುಖಕ್ಕಾಗಿ ನಾವೆಲ್ಲರೂ ಕೂಡ ಮುಡುಪಾಗಿ ಇಡ್ತಾ ಇದ್ದೇವೆ. ಇಂತಹ ನಮ್ಮೆಲ್ಲರನ್ನ ಕುರಿತು ಆ ರಾಜ ಹೇಳ್ತಾನೆ, ಪಿತ್ರೋಹ ಕಿಂ ಸ್ವಿನ್ನು ಭಾರ್ಯಾಯಾಹ ಸ್ವಾಮಿನೋಗ್ನೇಃ ಶ್ವ ಗೃಧ್ರಯೋಃ ಕಿಮಾತ್ಮಾನಃ ಕಿಂ ಸುಹೃದಾಂ ಇತಿಯೋ ನಾವಸೀಯತೆ. ಎಲೆ ಬಡಜೀವ, ಈ ಶರೀರ ಯಾರಿಗ್ ಸಂಬಂಧಪಟ್ಟಿದೆ ಗೊತ್ತಾ? ಯಾರ ಅಧೀನ? ಇದಕ್ಕೆ ಯಾರು ಒಡೆಯ? ಈ ಶರೀರವನ್ನು ಹುಟ್ಟಿಸಿದ ತಂದೆ ತಾಯಿಗಳು ಈ ಶರೀರಕ್ಕೆ ಪ್ರಭುಗಳೋ? ಅಥವಾ ಯಾವಾಗಲೂ ಈ ಶರೀರದಿಂದ ಸುಖ ಬೇಕು ಅಂತ ಒದ್ದಾಡ್ತಾ ಇರುವಂತ ಹೆಂಡತಿ ಈ ಶರೀರಕ್ಕೆ ಒಡೆಯಳ? ಅಥವಾ ಮರಣದ ಅನಂತರ ಈ ದೇಹವನ್ನ ಸುಟ್ಟಾಕುವ ಅಗ್ನಿ ಇದಕ್ಕೆ ಒಡೆಯನ? ಅಥವಾ ಈ ದೇಹವನ್ನ ಕಚ್ಚಿ ಕಚ್ಚಿ ತಿನ್ನುವ ನಾಯಿ, ಹದ್ದು ಇವುಗಳು ಇದರ ಒಡೆಯರ? ಯಾರು ಒಡೆಯರು? ನಿರ್ಣಯ ಆಗೋದಿಲ್ಲ. ಯಾರು ಒಡೆಯರು ಅಂತ ನಿರ್ಣಯ ಆಗದನೇ ಇರುವಂತಹ ಈ ದೇಹದ ಸುಖಕ್ಕಾಗಿ ಯಾಕಿಷ್ಟು ಪ್ರಯತ್ನ? ಇಂಥ ಅದ್ಭುತವಾದ ಸಂದೇಶವನ್ನ ನೀಡಿದ ರಾಜನ ಹೆಸರು ಏನು ಗೊತ್ತೇ? ಅವನ ಹೆಸರು ಪುರೂರವ. ಚಂದ್ರವಂಶದ ಮೊದಲ ರಾಜ. ದೇವಲೋಕದ ಪ್ರಸಿದ್ಧ ಅಪ್ಸರೆಯಾದ ಊರ್ವಶಿಯು ಇವನ ಪತ್ನಿ. ಇವರೀರ್ವರು ವೇದ ಮಂತ್ರದ ಮೂಲಕ ನಮಗೆ ಈ ಸಂದೇಶವನ್ನು ತಿಳಿಸಿದ್ದಾರೆ. ಇದುವೇ ಭಾಗವತದ ಐಲಗೀತೆ. ನಿಮಗೆ ಈಗ ಅರ್ಥವಾಗಬಹುದು. ಗುರುರಾಯರು ನಮಗೂ ಕೂಡ ಕೇಳಿದ ತಕ್ಷಣ ಎಲ್ಲ ಸುಖಗಳನ್ನು ಕೂಡ ನೀಡ್ತಾರೆ. ಆಗಲೂ ಕೂಡ ನಾವು ಸಾಧನೆಯ ಕಡೆಗೆ ಸಾಗದೇ ಇದ್ರೆ ಕೊಟ್ಟ ಸುಖಗಳನ್ನ ಕಸಿದುಕೊಳ್ತಾರೆ. ಊರ್ವಶಿ ಏನ್ ಮಾಡಿದ್ಲು? ಮೊದಲು ತನ್ನನ್ನೇ ರಾಜನಿಗೆ ಕೊಟ್ಲು. ಯಾವಾಗ ರಾಜ ಸಾಧನೆ ಕಡೆ ಮುನ್ನುಗ್ಗೋದಿಲ್ವೋ ಆಗ ಅವನಿಂದ ಮರೆಯಾಗ್ತಾಳೆ. ಅದರಂತೆ ನಾವು ಕೂಡ ಐಹಿಕ ಸುಖವನ್ನ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಸೇವಿಸಿ ಕೂಡಲೇ ಅಧ್ಯಾತ್ಮದ ಕಡೆ ಸಾಗಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ಹಾಗೆ ಮಾಡದೇ ಇದ್ದಾಗ ಕಷ್ಟ ಕಾರ್ಪಣ್ಯಗಳಲ್ಲಿ ಸಿಲುಕಿಕೊಳ್ಳುತ್ತೇವೆ. ವಿವಾಹ ಬೇಕೆಂದ್ರೂ ಕೂಡ ವಿವಾಹ ಆಗೋದಿಲ್ಲ. ಮಕ್ಕಳು ಬೇಕು ಅಂತ ಎಷ್ಟು ತಿರುಗಿದ್ರೂ ಮಕ್ಕಳು ಸಿಗೋದಿಲ್ಲ. ಮನೆ ಬೇಕಂತ ಸುತ್ತಾಡಿದ್ರು ಮನೆ ಕಟ್ಲಿಕ್ಕೆ ಆಗೋದಿಲ್ಲ. ನಮ್ಮೆಲ್ಲರ ಸಾಧನೆಗೋಸ್ಕರ ಗುರುರಾಯರು ಈ ಭೂಲೋಕಕ್ಕೆ ಆಗಮಿಸಿದ್ದಾರೆ ಹೊರತು ನಮಗೆ ಕೇವಲ ಸುಖವನ್ನ ನೀಡೋದಕ್ಕೆ ಗುರುರಾಯರು ಭೂಲೋಕಕ್ಕೆ ಆಗಮಿಸಿದ್ದಲ್ಲ. ಇದನ್ನ ಅರ್ಥ ಮಾಡಿಕೊಂಡು ಸಾಧನೆ ಕಡೆ ನಾವು ಮುನ್ನುಗ್ಗಬೇಕು. ಸಾಧಕರೇ, ನಾವು ಕೇಳಿದ್ದನ್ನ ಗುರುರಾಯರು ನೀಡ್ತಾ ಇಲ್ಲ ಅಂತ ಆಕ್ಷೇಪ ಮಾಡುವ ಮೊದಲು ನಾವು ಸರಿಯಾದ ಮಾರ್ಗದಲ್ಲಿ ಇದ್ದೇವಾ ಎಂದು ಮೊದಲು ಪರೀಕ್ಷಿಸಿಕೊಳ್ಳೋಣ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮ ಸುಹೃತ್.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.